Bangalore ನಲ್ಲಿ ವಿವಾಹಿತೆ ಲೈವ್ ಸೂಸೈಡ್ ಮಾಡಿಕೊಂಡಿದ್ದಾಳೆ. ವಿಡಿಯೋ ಮಾಡಿ ಆ ಮೂಲಕ ತನ್ನ ಒಂದು ಆತ್ಮಹತ್ಯೆಯ ದೃಶ್ಯವನ್ನು ಕೂಡ ಇದರಲ್ಲಿ ಸೆರೆ ಹಿಡಿಯಲಾಗಿದೆ. ಗಂಡನ ಅಕ್ರಮ ಸಂಬಂಧಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಲೈವ್ ವಿಡಿಯೋ ಮಾಡಿ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ ಈಕೆ. 25 ವರ್ಷದ ಮಾನಸ ಆತ್ಮಹತ್ಯೆ ಮಾಡಿಕೊಂಡಿರೋ ಮಹಿಳೆ. 6 ವರ್ಷದ ಹಿಂದೆ ದಿಲೀಪ್ ಎಂಬಾತನ ಜೊತೆ ವಿವಾಹ ಆಗಿತ್ತು. ಇನ್ನು ಈ ಇಬ್ಬರು ದಂಪತಿಗಳಿಗೆ 5 ವರ್ಷದ ಮುದ್ದಾದ ಮಗು ಕೂಡ ಇದೆ, ಹೆಣ್ಣು ಮಗು. 1.5 ವರ್ಷದಿಂದಲೂ ಬೇರೊಂದು ಮಹಿಳೆ ಸಹವಾಸ ಮಾಡಿದ್ರಂತೆ ದಿಲೀಪ್. ಸೊ ಇದೇ ವಿಚಾರಕ್ಕೆ ಪತಿ ಪತ್ನಿಯ ಮಧ್ಯೆ ಆಗಾಗ ಕಲಹ, ಜಗಳ ಎಲ್ಲವೂ ಕೂಡ ಆಗ್ತಾ ಇತ್ತಂತೆ, ಗಲಾಟೆ ಆಗ್ತಾ ಇತ್ತಂತೆ. ಇದರಿಂದ ಬೇಸತ್ತು ಆತ್ಮಹತ್ಯೆಯ ದಾರಿ ಹಿಡಿದಿದ್ದಾರೆ ಮಾನಸ. ಅಂದ್ರಹಳ್ಳಿ ಗಂಡನ ಮನೆಯಲ್ಲಿ ವಾಸ ಇದ್ರು ಮಾನಸ. ನಿನ್ನೆ ಸಂಜೆ 4 ಗಂಟೆ ಸುಮಾರಿಗೆ ನಡೆದಿರೋ ಘಟನೆ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.